ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ರಾಜ್ಯ ಸರ್ಕಾರದಿಂದ ಇದೀಗ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ಸೌಲಭ್ಯವೊಂದನ್ನು ತಂದಿದ್ದಾರೆ. ಆ್ಯಂಡ್ ಇದೀಗ ಈ ಒಂದು ಸೌಲಭ್ಯವನ್ನು ಇದೀಗ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ. ಆ್ಯಂಡ್ ಮೊದಲೇದಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗಿರುವಂಥ ಒಂದೊಂದು ದಾಖಲೆಗಳು ಏನೇನು ಆ್ಯಂಡ್ ಯಾರಿಗೆ ಈ ಒಂದು ಯೋಜನೆ ಸಿಗ್ತಾ ಇದೆ ಅಂತ ಸೊ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿನೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ರಾಜ್ಯ ಸರ್ಕಾರ ಬಂದ್ಬಿಟ್ಟು ಸೊ ವಿದ್ಯಾರ್ಥಿಗಳು ಡಿಜಿಟಲ್ ಶಿಕ್ಷಣದಿಂದ ವಂಚಿತರಾಗಬಾರ್ದು ಹಾಗೂ ಸೊ ಉನ್ನತ ಶಿಕ್ಷಣಕ್ಕಾಗಿ ಸೊ ಯಾವುದೇ ರೀತಿಯ ಡಿಜಿಟಲ್ ಶಿಕ್ಷಣದ ಕೊರತೆ ಆಗಬಾರ್ದು ಅನ್ನುವ ಸಲುವಾಗಿ ಈ ಒಂದು ಯೋಜನೆಯೊಂದನ್ನು ಇದೀಗ ಜಾರಿಗೆ ತಂದಿದ್ದಾರೆ. ಆ್ಯಂಡ್ ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ಸೊ ಹಿಂದೆಲ್ಲೂ ಕೂಡ ತರಲಾಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು. ಸೊ ವಿದ್ಯಾರ್ಥಿಗಳಿಗೆ ಈ ಒಂದು ಉಚಿತ ಲ್ಯಾಪ್ಟಾಪ್ಗಳನ್ನು ನೀಡಲಾಗಿತ್ತು. ಸೊ ಅದು ಬಂದ್ಬಿಟ್ಟು ಸೆಕೆಂಡ್ ಪಿ ಯು ಸಿನಲ್ಲಿ ಸೊ ಅತಿ ಹೆಚ್ಚು ಅಂಕವನ್ನು ಯಾರ್ಯಾರು ಪಡೆದುಕೊಂಡಿರ್ತಾರೋ ಸೊ ಅವರಿಗೆ ಮಾತ್ರ ಈ ಒಂದು ಲ್ಯಾಪ್ಟಾಪ್ಗಳನ್ನು ಇದೀಗ ನೀಡಲಾಗ್ತಾ ಇತ್ತು. ಬಟ್ ಇದೀಗ ಸೊ ಕಂಪ್ಲೀಟ್ ಆಗಿ ರೂಲ್ಸ್ಗಳು ಕೂಡ ಚೇಂಜ್ ಆಗಿದೆ. ಸೊ ವಿದ್ಯಾರ್ಥಿಗಳು ಈ ಒಂದು ಲ್ಯಾಪ್ಟಾಪ್ಗಳನ್ನು ಇದೀಗ ತುಂಬಾ ಈಸಿಯಾಗಿ ಕೂಡ ನೀವು ಪಡೆದುಕೊಳ್ಬೋದು. ಸೊ ಯಾರ್ಯಾರಿಗೆ ಈ ಒಂದು ಲ್ಯಾಪ್ಟಾಪ್ ಸಿಗುತ್ತೆ, ಸೊ ಬೇಕಾಗಿರುವಂತಹ ಒಂದೊಂದು ದಾಖಲೆಗಳು ಏನೇನು ಆ್ಯಂಡ್ ಯಾವ ರೀತಿ ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಸೊ ಇದೀಗ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇನ್ನು ಲಾಸ್ಟ್ ಟೈಮ್ ಬಂದ್ಬಿಟ್ಟು ಸೊ ಸೆಕೆಂಡ್ ಪಿ ಯು ಸಿನಲ್ಲಿ ಉತ್ತಮ ಅಂಕವನ್ನು ಯಾರ್ಯಾರು ಪಡೆದುಕೊಂಡಿರ್ತಾರೋ ಸೊ ಅವರು ಬಂದ್ಬಿಟ್ಟು ನೆಕ್ಸ್ಟ್ ಡಿಗ್ರಿ ಅಥವಾ I T I diploma ಕೋರ್ಸ್ಗಳನ್ನು ಪಡೆದುಕೊಂಡಿರ್ತಾರೆ. ಸೊ ಅವರಿಗೆ ಮಾತ್ರ ಈ ಒಂದು ಲ್ಯಾಪ್ಟಾಪ್ಗಳನ್ನು ಇಲ್ಲಿ ಕೊಡಲಾಗ್ತಾ ಇತ್ತು. ಬಟ್ ಇದೀಗ ಸ್ವಲ್ಪ ರೂಲ್ಸ್ಗಳು ಕೂಡ ಇದೀಗ ಚೇಂಜ್ ಆಗಿದೆ. ಈಗ ಎಟ್ ಪ್ರೆಸೆಂಟ್ಲಿ ಇದೀಗ ಸೆಕೆಂಡ್ ಪಿ ಯು ಸಿನಲ್ಲಿ ಯಾರ್ಯಾರು ಇದೀಗ ಓದ್ತಾ ಇದ್ದಾರೋ ಸೊ ಅವರಿಗೂ ಕೂಡ ಈ ಒಂದು ಲ್ಯಾಪ್ಟಾಪ್ಗಳನ್ನು ಕೊಡಲಾಗುತ್ತದೆ. ಆ್ಯಂಡ್ ಇದರ ಜೊತೆಗೆ ಆ್ಯಂಡ್ ಇದೀಗ ಸೆಕೆಂಡ್ ಪಿ ಯು ಸಿನಲ್ಲಿ ಉತ್ತೀರ್ಣರಾದ ನಂತರ ಸೊ ಇದೀಗ diploma, I T I and degree ಎಲ್ಲೆಲ್ಲಿ ಹೋಗ್ತಾರೋ ಸೊ ಅವರಿಗೂ ಕೂಡ ಇದೀಗ ಈ ಒಂದು ಲ್ಯಾಪ್ಟಾಪ್ಗಳನ್ನು ಇದೀಗ ಕೊಡಲಾಗುತ್ತೆ. ಆ್ಯಂಡ್ ಅಂದರೆ ಇದೀಗ ಸೊ ನೀವು ಲಾಸ್ಟ್ ಟೈಮ್ ಏನಾದರೂ ಸೊ ಫಸ್ಟ್ ಪಿ ಯುನಲ್ಲಿ ಇದೀಗ ನೀವು ಓದ್ತಾ ಇದ್ರೆ ಆ್ಯಂಡ್ ಅಲ್ಲಿ ನೀವು ಪಾಸ್ ಆಗಿಬಿಟ್ಟು ಇದೀಗ ಸೆಕೆಂಡ್ ಪಿ ಯು ಸಿಗೆ ಬಂದಿರ್ತೀರ, ಸೊ ಅವರಿಗೂ ಕೂಡ ಈ ಒಂದು ಲ್ಯಾಪ್ಟಾಪ್ಗಳು ಇಲ್ಲಿ ಸಿಗ್ತವೆ. ಆ್ಯಂಡ್ ಅದರ ಜೊತೆಗೆ ನೀವೇನಾದರೂ ಲಾಸ್ಟ್ ಟೈಮ್ ಬಂದುಬಿಟ್ಟು ಸೊ ಸೆಕೆಂಡ್ ಪಿ ಯು ಸಿನಲ್ಲಿ ಇರ್ತೀರಾ ಆ್ಯಂಡ್ ಇದೀಗ ನೀವು ಪಾಸ್ ಆಗಿಬಿಟ್ಟು ಸೊ ಡಿಗ್ರಿ, ಡಿಪ್ಲೊಮಾ ಅಥವಾ I T ಐಗೆ ನೀವು ಬಂದಿರ್ತಾರೋ ಸೊ ಅವರಿಗೂ ಕೂಡ ಈ ಒಂದು ಲ್ಯಾಪ್ಟಾಪ್ಗಳನ್ನು ಇಲ್ಲಿ ನೀಡಲಾಗುತ್ತೆ. ಸೊ ಇದಕ್ಕೆ ನೀವು ಮೊದಲೇದಾಗಿ ಸೊ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೆಲವೊಂದು ದಾಖಲೆಗಳು ಕೂಡ ಬೇಕಾಗತ್ತೆ. ಸೊ ಇದೀಗ ಯಾವ್ಯಾವ ದಾಖಲೆಗಳು ಬೇಕು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಒಂದು ಪ್ರತಿಯು ಕೂಡ ಬೇಕಾಗತ್ತೆ. ಆ್ಯಂಡ್ ಇದರ ಜೊತೆಗೆ ಸೊ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ಕೂಡ ಬೇಕಾಗುತ್ತೆ. ಆ್ಯಂಡ್ ಮೇಲ್ I D ಜೊತೆಗೆ ನಿಮ್ಮ ಒಂದು ಮೊಬೈಲ್ ನಂಬರು ಕೂಡ ಇಲ್ಲಿ ಬೇಕಾಗುತ್ತೆ. ಆ್ಯಂಡ್ ಇನ್ನು ಅದರ ಜೊತೆಗೆ ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿನ ಒಂದು ಮಾರ್ಕ್ಸ್ ಕಾರ್ಡ್ನ ಒಂದು ಪ್ರತಿಯು ಕೂಡ ಬೇಕಾಗುತ್ತೆ. ಆ್ಯಂಡ್ ಇದರ ಜೊತೆಗೆ ಸೊ ನೀವು second P U C pass ಆಗಿದ ನಂತರ ಇಲ್ಲಿ ನೀವು ಡಿಗ್ರಿ, ಡಿಪ್ಲೊಮಾ, I T ಐನಲ್ಲಿ ಕೂಡ ಇಲ್ಲಿ ಅಡ್ಮಿಷನ್ನ ಮಾಡ್ಕೊಂಡಿರ್ತೀರಾ. ಸೊ ಆ ಒಂದು ಫೀ ಸ್ಲಿಪ್ಪು ಕೂಡ ಬೇಕಾಗುತ್ತೆ. ಸೊ ಫೀ ಸ್ಲಿಪ್ ಇಲ್ಲ ಅಂತಂದರೆ ಸೊ ನಿಮ್ಮ ಒಂದು ಕಾಲೇಜ್ನ I DU ಕೂಡ ಬೇಕಾಗುತ್ತೆ. ಆ್ಯಂಡ್ ಇದರ ಜೊತೆಗೆ ನಿಮ್ಮ ಒಂದು ಸ್ಟಡಿ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಇದೀಗ ಸೆಕೆಂಡ್ ಪಿ ಯು ಸಿ ಓದಿದ ನಂತರ ಸೊ ಇವಾಗ ಮತ್ತೆ ಯಾವುದಾದ್ರೂ ಬೇರೆ ಕೋರ್ಸ್ಗಳನ್ನು ಕೂಡ ಅವರು ಮಾಡ್ತಾ ಇರ್ತಾರೆ.
ಸೊ ಅವರಿಗೆ ಈ ಒಂದು ದಾಖಲೆಗಳು ಬೇಕಾಗತ್ತೆ. ಆ್ಯಂಡ್ ಇವಾಗ ನೀವು ಸೆಕೆಂಡ್ ಪಿ ಯು ಸಿ ಓದ್ತಾ ಇರುವಂತಹ ಒಂದು ವಿದ್ಯಾರ್ಥಿಗಳ ಯಾವ್ದಾದ್ರು ದಾಖಲೆಗಳು ಬೇಕು ಅಂತಂದರೆ ಸೊ ನಾರ್ಮಲ್ ಆಗಿ ನಿಮ್ಮ ಒಂದು ಆಧಾರ್ ಕಾರ್ಡು ಆ್ಯಂಡ್ ಪಾಸ್ಪೋರ್ಟ್ ಸೈಜಿನ ಒಂದು photo and mail I D, mobile number and ಇದರ ಜೊತೆಗೆ ಸೊ ಇವಾಗ ನೀವು ಸೆಕೆಂಡ್ ಪಿ ಯು ಸಿನಲ್ಲಿ ಓದ್ತಾ ಇರ್ತೀರಾ, ಸೊ ಅಲ್ಲಿಂದ ನಿಮ್ಮ ಒಂದು ಕಾಲೇಜ್ನ ಸ್ಟಡಿ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಸೊ ಎಲ್ಲ ದಾಖಲೆಗಳು ಇತ್ತು ಅಂತಂದರೆ ಸೊ ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ ಉಚಿತ ಲ್ಯಾಪ್ಟಾಪ್ ಅನ್ನು ನೀವು ಇಲ್ಲಿ ತುಂಬಾನೇ ಈಸಿಯಾಗಿ ಪಡ್ಕೊಳ್ಬೋದು. ಆ್ಯಂಡ್ ಇದೀಗ ಈ ಒಂದು ಯೋಜನೆಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು, ಸೊ ಲಿಂಕ್ ಎಲ್ಲಿದೆ ಅಂತ ಇದೀಗ ನೋಡ್ತಾ ಹೋದರೆ ಸೊ ನನ್ನ ಒಂದು Telegram ಚಾನಲ್ ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನಿಮಗೆ ಅಲ್ಲಿ ಶೇರ್ ಮಾಡಿರ್ತೀನಿ. ಸೊ ಮೊದಲೇದಾಗಿ ನೀವು ನನ್ನ ಒಂದು Telegram ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ, ಸೊ ಲಿಂಕ್ ಬಂದ್ಬಿಟ್ಟು ಚಾನಲ್ ಅಬೌಟ್ ಸೆಕ್ಷನಲ್ಲಿ ನಿಮಗೆ ಕೊಟ್ಟಿರ್ತೀನಿ. ಸೊ ಅಬೌಟ್ ಸೆಕ್ಷನ್ ಓಪನ್ ಮಾಡಿಕೊಂಡು ಸೊ ಅಲ್ಲಿ ನೀವು ನೋಡಿ ನಿಮಗೆ Telegram ಚಾನಲ್ ಶೋ ಆಗ್ತಾ ಇರುತ್ತೆ. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೀನಿ, ಡೈರೆಕ್ಟಾಗಿ ನನ್ನ ಒಂದು Telegram ಚಾನಲ್ಗೆ ನಿಮಗೆ ಕರ್ಕೊಂಡು ಹೋಗುತ್ತೆ. ಆ್ಯಂಡ್ ಮೊದಲೇದಾಗಿ ನೀವು ಅಲ್ಲಿ ಜಾಯ್ನ್ ಆಗಬೇಕಾಗುತ್ತೆ, ಜಾಯ್ನ್ ಬಟನ್ ಇದೆ. ಸೊ ಜಾಯ್ನ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಮೊದಲೇದಾಗಿ ನೀವು ಅಲ್ಲಿ ಜಾಯ್ನ್ ಆಗಿ, ಸೊ ಜಾಯ್ನ್ ಆಗಿದ್ದ ನಂತರ ಅಲ್ಲಿ ನಿಮಗೆ ಲಿಂಕನ್ನು ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ಆಯಿತು, ಸೊ ಓಪನ್ ಆಗುತ್ತೆ. ಬಟ್ ಇವಾಗ ಬಂದ್ಬಿಟ್ಟು ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಲಿಂಕ್ ಇನ್ನೂ ಕೂಡ ಓಪನ್ ಆಗಿಲ್ಲ. ಆ್ಯಂಡ್ ಈ ಒಂದು ಯೋಜನೆ ಇದೀಗ ಬರ್ತಾ ಇದೆ, ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಯೋಜನೆಯ ಲಿಂಕ್ ಕೂಡ ಓಪನ್ ಆಗುತ್ತೆ. ಸೊ ಆ ಒಂದು ಲಿಂಕನ್ನು ಕೂಡ ನಿಮಗೆ ಕೊಟ್ಟಿರ್ತೀನಿ, ಸ್ವಲ್ಪ ದಿನ ಬಿಟ್ಟು ನೀವು ಟ್ರೈ ಮಾಡಿ ಆ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆ್ಯಂಡ್ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಅಲ್ಲಿ ನಿಮಗೆ ಫ್ರೀ ಲ್ಯಾಪ್ಟಾಪ್ ಸ್ಕೀಮ್ ಅಂತ ನಿಮಗೆ ಶೋ ಆಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಹೋದರೆ ಆಯಿತು. ಸೊ ಅಲ್ಲಿ ಕೆಲವೊಂದು ಯೋಜನೆಗಳು ಕೂಡ ಆಕ್ಟಿವ್ ಆಗಿದೆ. ಸೊ ಅಲ್ಲಿ ಅನೇಕ ಯೋಜನೆಗಳು ಕೂಡ ಇದೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಉಚಿತ ಲ್ಯಾಪ್ಟಾಪ್ನ ಸ್ಕೀಮಿಂದು ಕೂಡ ಅಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಅಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಸೊ ಕರೆಕ್ಟಾಗಿ ನೀವು ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಈ ಒಂದು ಯೋಜನೆಗೆ ತುಂಬಾ ಈಸಿಯಾಗಿ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ಆದಷ್ಟು ನೀವು ಎಲ್ಲ ಕಡೆ ಮ್ಯಾಕ್ಸಿಮಮ್ ಈ ಒಂದು ವಿಡಿಯೋನ ಎಲ್ಲ ಕಡೆ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.